ಎಲ್ಲರಿಗೂ ನಮಸ್ಕಾರ. ವಿವೇಕ ಮಂತ್ರಮಾಲಾ ಚೈತನ್ಯದ ಆರನೇ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಈ ದಿನ ನನ್ನ ಒಂದು ವಿಷಯ ಯಾವುದಪ್ಪ ಅಂದರೆ, ವ್ಯಕ್ತಿ ತನ್ನ ಮೇಲೆ ನಂಬಿಕೆ ಇಟ್ಟರೆ ಏನೆಲ್ಲ ಸಾಧಿಸ್ಬೋದು ಅನ್ನೋದು. ಸೊ ಹೀಗೆ ಜಾನ್ ರ್ಯಾಂಡಮ್ ಅನ್ನುವಂಥ ಒಬ್ಬ ವ್ಯಕ್ತಿ, ಜನಗಳು ಒಂದು ಒಂದು ದಡದಿಂದ, ಅಂದರೆ ಸಮುದ್ರ ಇರುತ್ತೆ, ಸೊ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ತಲುಪಬೇಕಂದ್ರೆ ಆ ಸಮುದ್ರನ ದಾಟ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇದಕ್ಕೋಸ್ಕರ ಜನಗಳಿಗೆ ತುಂಬ ಕಷ್ಟ ಆಗ್ತಿರುತ್ತೆ. ಇದನ್ನ ನೋಡಿದಂತಹ ಈ ಜಾನ್ ರ್ಯಾಂಡಮ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ, ನಾನು ಈ ಸಮುದ್ರದೊಳಗೆ ಬ್ರಿಡ್ಜ್ನ ಯಾಕೆ ಕಟ್ಟಬಾರ್ದು ಅನ್ನೋಂಥ ಒಂದು ಯೋಚನೆ ಅವನಲ್ಲಿ ಬರುತ್ತೆ. ಸೊ ಆ ಬ್ರಿಡ್ಜ್ ಕಟ್ಟಬೇಕಂದ್ರೆ ಅದು ನಾಲ್ಕು ಕಿಲೋಮೀಟರ್ ಇದೆ. ಸೊ ನಾಲ್ಕು ಕಿಲೋಮೀಟರ್ ಬ್ರಿಡ್ಜ್ನ ಕಟ್ಟೋದು ಒಂದು ಸಾಮಾನ್ಯವಾದ ಒಂದು ಸಂಗತಿ ಅಲ್ಲ. ಸೊ ಅದಕ್ಕೋಸ್ಕರ ಅವನು ಏನ್ ಮಾಡ್ತಾನಪ್ಪ ಅಂತ ಅಂದ್ರೆ, ಆ ಯೋಚನೆ ಬಂದಿದ್ದ ದಿನದಲ್ಲೇ ಅವನ ಮಗನೂ ಕೂಡ ಇಂಜಿನಿಯರ್, ಇವನು ಕೂಡ ಇಂಜಿನಿಯರ್ ಆಗಿರ್ತಾನೆ. ಸೊ ಇಬ್ರು ಕೂಡ ಪ್ಲಾನ್ ಮಾಡ್ಕೊಂಡು ಅದೇ ದಿನ ಇನ್ನು ಕೆಲವರು ಜ ಇಂಜಿನಿಯರ್ಸ್ನ ಕರೆಸಿ ಏನ್ ಮಾಡ್ತಾರಪ್ಪ ಅಂದ್ರೆ ಬ್ರಿಡ್ಜ್ ಕಟ್ಟೋ ಅಂತ ಒಂದು ಪ್ಲಾನ್ನ ಮಾಡ್ತಾರೆ. ಸೊ ಅವತ್ತೊಂದಿನ ಏನಾಗುತ್ತಂದ್ರೆ ಅಲ್ಲಿ ಕಂಬ ನೆಡುವಂತ ಒಂದು ಟೈಮ್ ಬರುತ್ತೆ. ಸೊ ಅದರಲ್ಲಿ ಆ ಮಗ ಮತ್ತೆ ತಂದೆ ಇಬ್ರು ಕೂಡ ಕಂಬನ ಅಲ್ಲಿ ನೆಡುವಂತ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ಆ ಕಂಬ ಮಿಸ್ ಆಗಿ ಮಗ ಮತ್ತೆ ಆ ತಂದೆ ಮತ್ತೆ ಅಲ್ಲಿ ಸುತ್ತಮುತ್ತ ಇರುವಂತ ಇಂಜಿನಿಯರ್ಸ್ ಇಂಜಿನಿಯರ್ಸ್ ಮೇಲೆಲ್ಲ ಬೀಳುತ್ತೆ. ಸೊ ಬಿದ್ದ ತಕ್ಷಣ ಜಾನ್ ರಾಂಡಮ್ ಅವ್ರು ಸತ್ತೋಗ್ತಾರೆ. ಅದಾದ ನಂತರ ಮಗಂಗೆ ಆ ಬೆನ್ನಿನ ಮೇಲೆ ಆ ಪೆಟ್ಟು ಬಿದ್ದು ಏನಾಗುತ್ತಪ್ಪ ಅಂದ್ರೆ ಬೆನ್ನು ಮೂಳೆ ಮುರಿದೋಗುತ್ತೆ. ಸೊ ಈ ಟೈಮಲ್ಲಿ ಅವನನ್ನ ಹಾಸ್ಪಿಟಲ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಮೂರು ತಿಂಗಳುಗಳ ಕಾಲ ಕೂಡ ಅವನು ಎದ್ದೇಳಕ್ಕಾಗಲ್ಲ, ಅವನ ಕೈ ಕಾಲಲ್ಲಿ ಯಾವುದೇ ರೀತಿಯಾದಂಥ ಒಂದು ಶಕ್ತಿ ಇರಲ್ಲ. ಸೊ ಇದಾದ ನಂತರ ಮೂರು ತಿಂಗಳು ಕಳೆದ ಮೇಲೆ ಏನಾಗುತ್ತಂತ ಅಂದರೆ, ಅವನು ಕೈ ಬೆರಳುಗಳನ್ನ ಅಲುಗಾಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದನ್ನ ನೋಡಿದಂತಹ ಹೆಂಡತಿ ಏನು ಮಾಡ್ತಾರಪ್ಪ ಅಂದರೆ, ಸೊ ಏನಿದು ಈ ಥರ ಒಂದು ಚಲನೆ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಸೊ ಅವ್ರ ಕೈನ ಇಟ್ಕೋತಾರೆ. ಸೊ ಕೈ ಇಟ್ಕೊಂಡಾಗ ಅವ್ರು ಏನು ಮಾಡ್ತಾರಪ್ಪ ಅಂದರೆ, ಕೈನ ತಟ್ಟಿ ತಟ್ಟಿ ಏನಾದರೂ ಹೇಳೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಅವರು ಬಾಡಿಗೆ ಏಟಾಗಿರುತ್ತೆ, ಬಟ್ ಬುದ್ಧಿ ತುಂಬ ಚುರುಕಾಗಿರುತ್ತೆ. ಅದಕ್ಕೋಸ್ಕರ ಅವರು ಅದರಿಂದ ಏನಾದರೂ ಟ್ರೈ ಮಾಡಿ ಏನಾದರೂ ಹೇಳೋದಕ್ಕೆ ಹೋಗ್ತಾ ಇರ್ತಾರೆ. ಸೊ ಇದು ಆ ಕೈ ತಟ್ಟಿ ತಟ್ಟಿ ಹೇಳೋದಕ್ಕೂ ಅರ್ಥ ಮಾಡ್ಕೊಳೋದಕ್ಕೋಸ್ಕರ ಆರು ತಿಂಗಳು ಆಗುತ್ತೆ. ಸೊ ಹೆಂಡತಿ ತುಂಬ ಬುದ್ಧಿವಂತೆ ಆದ್ದರಿಂದ ಆ ಗಂಡ ಏನು ಹೇಳ್ತಾಳೋ ಅದನ್ನು ಅರ್ಥ ಮಾಡ್ಕೋತಿರ್ತಾರೆ. ಸೊ ಅದಾದಮೇಲೆ ಅವರು ಕೂಡ ಬರ್ದು ಬರ್ದು ತೋರಿಸ್ತಿರ್ತಾರೆ. ಅವ್ರನ್ನ ಇದ ಅದ ಅಂತೆಲ್ಲ ಕೇಳಿದಾಗ ಹೌದು ಇದೇ ಥರ ಅಂತ ಹೇಳಿದಾಗ ಸೊ ಹೆಂಡ್ತಿಗೆ ಜವಾಬ್ದಾರಿನ ಕೊಡ್ತಾರೆ. ಅದಾದಮೇಲೆ ನೀವು ನಂಬಲಿಕ್ಕಿಲ್ಲ, ಹದಿಮೂರು ವರ್ಷಗಳ ಕಾಲ ಕೂಡ ಅವರು ಕೈ ತಟ್ಟಿ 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 ಹೇಳಿ ಈ ಬ್ರೋಕ್ಲಿನ್ ಅನ್ನುವಂಥ ಒಂದು ಬ್ರಿಡ್ಜ್ನ ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗ್ತಾರೆ. ಇದಾದ ನಂತರ ತನ್ನ ಗಂಡನಿಗೆ ಹೇಳಿದಾಗ ಅವನ ಕಣ್ಣಲ್ಲಿ ತುಂಬ ನೀರು ಬರುತ್ತೆ. ಯಾಕಂದರೆ ಹದಿಮೂರು ವರ್ಷಗಳಿಂದನೂ ಕೂಡ ತನ್ನ ಪ್ರಯತ್ನವನ್ನು ಬಿಡ್ದಲೆ ಕೈ ತಟ್ಟಿ ತಟ್ಟಿ ಆ ವಿಚಾರಗಳನ್ನ ಎಲ್ಲ ಹೇಳಿ ಕೊನೆಗೆ ಅದು ನಿರ್ಮಾಣ ಆದಮೇಲೆ ಅವನಿಗೆ ನೋಡ್ಬೇಕಂತ ತುಂಬ ಆಸೆ ಆಗುತ್ತೆ. ಸೊ ಈ ಟೈಮಲ್ಲಿ ಏನು ಮಾಡ್ತಾರಪ್ಪ ಅಂತ ಅಂದರೆ, ಅವರು ತನ್ನ ಕಾರ್ನಲ್ಲಿ ಕುಂಡಿಸ್ಕೊಂಡು ಆ ಬ್ರೋಕ್ಲಿನ್ ಅನ್ನುವಂಥ ಒಂದು ಬ್ರಿಡ್ಜ್ನ ಎರಡು ಸಲ ಸುತ್ತುವರಿಸ್ತಾರೆ. ಸೊ ಅವ್ರ ಮುಖದಲ್ಲಿ ಬಂದಂತಹ ಒಂದು ಖುಷಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ. ಅದಾದ ನಂತರ ಆ ಮನೆಗೆ ತೆರಳಿದ ಸಂಜೆನೇ ಕೂಡ ಅವರು ತನ್ನ ಪ್ರಾಣವನ್ನು ಬಿಡ್ತಾರೆ. ಸೊ ಇದ್ರಲ್ಲಿ ನಾವು ಏನು ತಿಳ್ಕೊಬೋದು ಅಂತ ಅಂದರೆ, ನಾವೇನಾದರೂ ಒಂದು ಕೆಲಸನ ಮಾಡಬೇಕಂತ ಅಂದರೆ ನಮ್ಮಲ್ಲಿ ಎಷ್ಟೇ ಕಷ್ಟಗಳು ಇದ್ರೂ ಕೂಡ ನಮ್ಮಲ್ಲಿರುವಂಥ ಒಂದು ಛಲ ನಮ್ಮನ್ನು ಯಾವುದಾದ್ರೂ ಒಂದು ಗುರಿಯೆಡೆ ಸಾಗೋದಕ್ಕೆ ಅನುಕೂಲ ಮಾಡೋದು ಮಾಡುತ್ತೆ. ಅದೇ ಥರ ತಂದೆ ಕೊಟ್ಟಂಥ ಒಂದು ಜವಾಬ್ದಾರಿಯನ್ನು ಮಗ ಕೂಡ ಅಷ್ಟೇ ಕಷ್ಟದಲ್ಲಿದ್ರೂ ಕೂಡ ಅದೇ ಒಂದು ಕೈಯಲ್ಲಿ ಏನು ಅವರು ಬಿ ಕೈಯಲ್ಲಿ ತೋರಿಸ್ತಾರೆ, ಸೊ ಅದನ್ನು ಕೂಡ ಹೆಂಡ್ತಿ ತನ್ನ ಜವಾಬ್ದಾರಿಯಿಂದ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ಹದಿಮೂರು ವರ್ಷಗಳ ಒಂದು ಪ್ರಯತ್ನ ಸುಮ್ಮನೆ ಸುಮ್ಮನೆ ಅಲ್ಲ. ಅದಕ್ಕೋಸ್ಕರ ಏನಾದರೂ ಮಾಡ್ಬೇಕಂತಂದರೆ ನಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ದಾರಿ ತೋರ್ತಾನೆ ಹೋಗುತ್ತೆ. ಹಾಗೆ ಏನಾದರೂ ಮಾಡಬಾರ್ದು ಅಂತ ಅಂದರೆ ಸುಮ್ಮನಾಗೋದಕ್ಕೆ ಒಂದು ಕಾರಣಗಳು ಸಿಗ್ತಾ ಹೋಗ್ತವೆ ಅಂತ ಹೇಳ್ತಾ, ಅದಾದಮೇಲೆ ಹೀಗೆ ನಮ್ಮ ನಂಬಿಕೆಗಳು ಇದ್ರ ಮೇಲೆ ಮತ್ತು ನಮ್ಮ ಒಂದು ಈ ದಾರಿಗಳು ಇದ್ರ ಮೇಲೆ ಅವಲಂಬ ಅವಲಂಬಿತವಾಗುತ್ತೆ. ಸೊ ಇದೇ ಥರ ಇನ್ನೂ ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಯಾವ ರೀತಿಯಪ್ಪ ಅಂತ ಅಂದರೆ, ನಾನೇನು ಕೆಲಸನೇ ಮಾಡಲ್ಲ ಅಂತ ಇರ್ತಾನೆ. ಮೀನ್ಸ್ ಅವನು ತುಂಬ ಸೋಂಬೇರಿ ಆಗಿರ್ತಾನೆ, ತುಂಬ ಕಾಯಿಲೆ ಮನುಷ್ಯನ ರೀತಿ ವ್ಯಕ್ತ ಮಾಡ್ತಿರ್ತಾನೆ, ವ್ಯಾಪಾರದಲ್ಲೂ ಕೂಡ ಅಷ್ಟೇ ನಷ್ಟ ಆಗಿರುತ್ತೆ. ಸೊ ಇದನ್ನ ಅವನೇನು ಮಾಡ್ತಾನಪ್ಪ ಅಂದರೆ, ಹಾಸ್ಪಿಟ್ಲು ಕಾಯಿಲೆ ಇರ್ಬೋದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಹಾಸ್ಪಿಟಲಿಗೆ ಹೋಗ್ತಾನೆ. ಸೊ ಅಲ್ಲೂ ಕೂಡ ಏನು ಮಾಡ್ತಾರೆ, ತುಂಬ ಮಾತ್ರೆಗಳನ್ನ ಕೊಡ್ತಾರೆ, ಟಾನಿಕ್ಗಳನ್ನ ಕೊಡ್ತಾರೆ, ಏನು ತಗೊಂಡ್ರು ಕೂಡ ಅವನಿಗೆ ಸರಿ ಆಗ್ತಾ ಇರಲ್ಲ. ಹಾಗೆ ಅದಾದ ನಂತರ ಇನ್ನೇನು ಮಾಡ್ತಾನೆ, ಇದು ಸರಿಯಾಗ್ತಿಲ್ಲ, ಸರಿಯಾಗೋ ಕಾಯಿಲೆ ಅಲ್ಲ ಅಂತ ಅಂದ್ಕೊಂಡು ಹಾಸ್ಪಿಟಲಿಗೆ ಹೋಗ್ತಾನೆ. ಸೊ ಅಲ್ಲ, ದೇವಸ್ಥಾನಕ್ಕೆ ಹೋಗ್ತಾನೆ. ದೇವಸ್ಥಾನಕ್ಕೆ ಹೋದಾಗ ಏನು ಮಾಡ್ತಾರೆ, ಯಂತ್ರಗಳನ್ನ ಕೊಡ್ತಾರೆ. ಸೊ ಕೈ ತುಂಬ ಅಷ್ಟು ಯಂತ್ರಗಳನ್ನ ಕಟ್ಕೋತಾನೆ, ಅಲ್ಲೂ ಕೂಡ ಏನೂ ಯೂಸ್ ಆಗಲ್ಲ. ನಂತರ ಇದಾದ ನಂತರ ಏನಾಗುತ್ತಪ್ಪ ಅಂದರೆ, ಒಂದು ಸಾಲ ತುಂಬ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಅದಕ್ಕೋಸ್ಕರ ಯಾರೋ ಹತ್ರದಂಥ ಸಂಬಂಧಿ ಏನಂತ ಹೇಳ್ತಾರಪ್ಪ ಅಂತ ಅಂದರೆ, ನೀನು ಇಲ್ಲಿ ವಿಷ್ಣುವಿನ ಒಂದು ದೇವಸ್ಥಾನ ಇದೆ, ಸೊ ಆ ದೇವಸ್ಥಾನಕ್ಕೆ ಹೋಗು, ಹದಿನೈದು ದಿನಗಳ ಕಾಲ ಒಂದು ಅರ್ಚಕರು ನಿನಗೆ ಏನು ಮಾಡ್ ಮಾಡ್ಬೇಕಂತ ಹೇಳ್ತಾರೋ ಆ ದೇವಸ್ಥಾನದಲ್ಲಿ ಆ ಕೆಲಸಗಳನ್ನ ಮಾಡಿಕೊಡು. ಅದಾದ ನಂತರ ಕನಸಲ್ಲಿ ನಿಂಗೆ ವಿಷ್ಣು ಪ್ರತ್ಯಕ್ಷ ಆಗಿ ನಿನಗೇನು ಪರಿಹಾರ ಬೇಕೋ ಅದನ್ನು ಕೊಡ್ತಾನೆ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ಬಿಟ್ಟು ಏನ ಏನು ಮಾಡ್ತಾನಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾನೆ. ಸೊ ಅಲ್ಲಿ ಅರ್ಚಕರು ಏನು ಹೇಳ್ತಾರೋ ಕೆಲಸಗಳನ್ನ ಒಂದು ಅಚ್ಚುಕಟ್ಟಾಗಿ ಒಂದು ಮಿಸ್ಟೇಕ್ ಇಲ್ದಂಗೆ ಮಾಡ್ತಾನೆ. ಹದಿನೈದು ದಿನ ಆದಮೇಲೆ ಆ ರಾತ್ರಿ ವಿಷ್ಣು ಪ್ರತ್ಯಕ್ಷ ಆಗ್ಬಿಟ್ಟು ನಿನಗೇನು ವರ ಬೇಕು ಅಂತ ಕೇಳ್ತಾನೆ. ಸೊ ಅದಕ್ಕೋಸ್ಕರ ಅವನೇನಂತ ಹೇಳ್ತಾನಪ್ಪ ಅಂದರೆ, ನನಗೆ ಆರೋಗ್ಯ ಸರಿ ಇಲ್ಲ, ನನ್ನ ವ್ಯಾಪಾರದಲ್ಲಿ ನಷ್ಟ ಇದೆ, ನಾನು ಯಾವ ಕೆಲಸನೂ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೀಗೆ ಹೇಳ್ತಾ ಹೋಗ್ಬೇಕಾದ್ರೆ ನಿನಗಿವಾಗ ನಾನು ಯಾವ ಪರಿಹಾರ ಮಾಡ್ಬೇಕಂತ ಕೇಳಿದಾಗ ನನಗೆ ಎಲ್ಲದಕ್ಕಿಂತ ಮೇಯ್ನಾಗಿ ಆರೋಗ್ಯ ಅಂತ ಹೇಳ್ತಾನೆ. ಸೊ ಆಯಿತು, ನೀನು ಹೇಳಿದ್ನ ನಾನು ನಿನಗೆ ಕೊಡ್ತೀನಿ, ಆದರೆ ಅದಕ್ಕೂ ಮುಂಚೆ ನೀನು ಏನು ಮಾಡಬೇಕಪ್ಪ ಅಂತ ಅಂದರೆ, ಸೊ ನಿನ್ನ ಊರ ಊರಿನ ಪಕ್ಕದಲ್ಲಿ ಒಂದು ಚಿಕ್ಕ ಗುಡ್ಡ ಇದೆಯಲ್ವಾ ಅಂತ ಕೇಳ್ತಾನೆ. ಹೌದು ಇದೆ ಅಂತ ಹೇಳ್ತಾನೆ. ಸೊ ಆ ಗುಡ್ಡದಲ್ಲಿ ಹತ್ತನೇ ಮೆಟ್ಲಿರ್ದಲ್ಲಿ ಹೋದಾಗ ಬಲಭಾಗದಲ್ಲಿ ಒಂದು ದೊಡ್ಡ ಬಂಡೆ ಇದೆ. ಸೊ ಆ ಬಂಡೆನ ನೀನು ಏನು ಮಾಡ್ಬೇಕಂದ್ರೆ ನಿಧಾನಕ್ಕೆ ಹತ್ತಿಸ್ತಾ ಹತ್ತಿಸ್ತಾ ಅದನ್ನ ತುಂಬ ತುದಿಗೆ ತಲುಪಿಸ್ಬೇಕಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಇವನು ಹೋಗ್ತಾನೆ. ಅದಕ್ಕೂ ಮುಂಚೆ ಏನು ಮಾಡ್ತಾನಪ್ಪ ಅಂದರೆ ಮೂರು ತಿಂಗಳ ಕಾಲ ಇವನಿಗೆ ಅವಕಾಶಗಳನ್ನ ಕೊಡ್ತಾನೆ. ಸೊ ಇದಾದ ನಂತರ ಆ ವ್ಯಕ್ತಿ ಅಲ್ಲಿಗೆ ಹೋಗ್ತಾನೆ, ನೋಡ್ತಾನೆ, ತುಂಬ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಮನುಷ್ಯರು ಅಲ್ಲಾಡಿಸುವಂತಹ ಬಂಡೆ ಎಲ್ಲ ತುಂಬ ದೊಡ್ಡ ಗಾತ್ರದ್ದು. ಸೊ ಅದಕ್ಕೋಸ್ಕರ ಇವನೇನು ಮಾಡ್ತಾನೆ ಅಂದರೆ ಪ್ರತಿದಿನ ಎರಡು ಗಂಟೆಗಳ ಕಾಲ ಅದನ್ನ ಮೇಲೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಹೋಗ್ತಾನೆ. ಆಮೇಲೆ ಏನು ಸ್ವಲ್ಪ ಬಂಡೆ ಏನು ಅಲ್ಲಾಡಲ್ಲ, ಯಾಕಡೆಗೂ ಚಲನೆ ಮಾಡಲ್ಲ. ಸೊ ಅದಾದ ನಂತರ ಏನು ಮಾಡ್ತಾನೆ, ಬರ್ತಾನೆ, ಊಟ ಮಾಡ್ತಾನೆ, ಮಲಗ್ತಾನೆ. ಸೊ ಇದೇ ರೀತಿ ಟೈಮ್ ಪಾಸ್ ಆಗುತ್ತೆ. ಸೊ ಅದಾದ್ಮೇಲೆ ನಂತರ ಅವನು ಮೂರು ತಿಂಗಳ ಆದಮೇಲೆ ವಿಷ್ಣು ದೇವಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಮತ್ತೆ ದೇವ್ರು ಬಂದ್ಬಿಟ್ಟು ಹೇಳ್ತಾನೆ, ನೀವು ಹೇಳಿದ್ರಿ ಬಟ್ ನನ್ನ ಹತ್ರ ಆ ಥರ ಮಾಡೋದಕ್ಕೆ ಆಗಲೇ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ನನ್ನಲ್ಲಿ ಯಾವುದೇ ರೀತಿ ಬದಲಾವಣೆನೂ ಆಗಲಿಲ್ಲ ಅಂತ ಹೇಳಿದಾಗ ಆಗ ದೇವ್ರು ಹೇಳ್ತಾನೆ, ಅಯ್ಯೋ ಮೂರ್ಖ, ನಿನ್ನಲ್ಲಿ ಏನು ಪ್ರಾಬ್ಲಮ್ ಇತ್ತು? ಒಂದು ವ್ಯಾಪಾರದಲ್ಲಿ ನಷ್ಟ ಇತ್ತು, ಅದಾದಮೇಲೆ ನೀನು ತುಂಬ ಆರೋಗ್ಯವಂತನಾಗಿರಲಿಲ್ಲ. ಸೊ ಈಗ ನೀನು ಏನಾಗಿದೆಯಾ, ತುಂಬ ವಿಷಯಗಳನ್ನ ಕಲ್ತ್ಕೊಂಡಿದ್ಯಾ, ನಿನ್ನ ವ್ಯಾಪಾರ ತುಂಬ ಚೆನ್ನಾಗಿ ನಡೀತಿದೆ, ಹಾಗೆ ನಿನ್ನ ಮುಖದಲ್ಲಿ ಒಂದು ಕಳೆ ಬಂದಿದೆ ಅಂತ ಹೇಳಿದಾಗ ಸೊ ಆ ವ್ಯಕ್ತಿ ಅವತ್ತು ಅರಿತುಕೊಡ್ತಾನೆ. ಏನಂತ ಅಂದರೆ, ನಾವು ಕೆಲಸ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ನಮಗೇನು ಮಾಡೋಕ್ಕಾಗಲ್ಲ, ಮತ್ತು ನಮ್ಮ ಮನಸ್ಸಲ್ಲಿ ಯಾವುದೇ ಒಂದು ರೀತಿಯಾದಂತಹ ಸ್ಫೂರ್ತಿ ಸಿಗಲ್ಲ. ನಿಮಗೆ ಗೊತ್ತಾಗ್ಬೋದು, ನೀವು ಪ್ರತಿದಿನ ಮನೇಲಿ ಯಾವ್ದಾದ್ರು ಒಂದು ರೀತಿಯಾದಂಥ ಕೆಲಸ ಮಾಡಿದ್ರೆ ಅಥವಾ ಹೆಲ್ಪ್ ಮಾಡಿದ್ರೆ ನಿಮ್ಮ ಮುಖದಲ್ಲಿ ನಿಮಗೆ ಎಷ್ಟು ಖುಷಿ ಇರುತ್ತೆ, ಮತ್ತು ಆ ದಿನ ನೀವು ಯಾವ ರೀತಿ ಕಳು ಕಳ್ತೀರ ಮತ್ತು ಎಷ್ಟು ತೃಪ್ತಿಯಾಗಿರ್ತೀರ ಅಂತ ನಿಮಗೆ ಅದರಲ್ಲಿ ಅರಿವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ವಿವೇಕ ಮಂತ್ರಮಾಲಾ ಚೈತನ್ಯದ ವಿವೇಕಮಾಲಾಅಭಿಯಾನದ ಆರನೇ ದಿನಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇವತ್ತು ಅಸಾಧ್ಯವಾದ ಕೆಲಸಗಳನ್ನು ಕೈಗೆತ್ತಿಕೊಳ್ಳಿ, ಯಶಸ್ವಿಯಾದರೆ ಎಲ್ಲರಿಗೂ ಮಾದರಿಯಾಗ್ತೀರಿ, ಇಲ್ಲವಾದಲ್ಲಿ ಮಾರ್ಗದರ್ಶಕರಾಗ್ತೀರಿ ಅಂತ ತತ್ವದ ಆಧಾರದಲ್ಲಿ ಕಾವ್ಯ ಅವರು ಮಾತಾಡಿದ್ದಾರೆ. ಎರಡನೆಯ ಕಥೆಯಲ್ಲಿ ಕೆಲಸ ಎಷ್ಟು ಮುಖ್ಯ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಎರಡು ಕತೆ ಅಥವಾ ಎರಡು ಘಟನೆಗಳನ್ನು ಕೂಡ ನಾವು ಒಂದ್ ಕಡೆ ಗಮನಿಸ್ಕೊಂಡಾಗ ನಿಶ್ಚಿತ ಗುರಿ, ನಿಶ್ಚಿತ ತತ್ವ, ನಿಶ್ಚಿತ ಆದರ್ಶ ಮೂರನ್ನೂ ಕೂಡ ಒಟ್ಟಾಗಿಟ್ಕೊಂಡಾಗ ನಾವೇನೆಲ್ಲ ಸಾಧಿಸ್ಬೋದು ಅನ್ನೋದನ್ನ ಸ್ವಾಮಿ vivekananda ರ ಜೀವನದಲ್ಲಿ ಮತ್ತೊಮ್ಮೆ ಕಥೆಯನ್ನ ಪ್ರತಿಫಲಿಸ್ಬೋದು. ಇನ್ನು ಆರನೇ ದಿನಕ್ಕೆ ಸ್ವಾಮಿ vivekananda ರ ವಿಚಾರಧಾರೆಗಳನ್ನು ಸ್ವಲ್ಪ ಜ್ಞಾಪಿಸ್ಕೊಳ್ಳೋದಾದ್ರೆ, ಸ್ವಾಮಿ vivekananda ರು ಯಾವಾಗಲೂ ಹೇಳೋದಷ್ಟೇ, ನೀವು ಯಾವುದೇ ಒಂದು ಚಿಂತನೆಯನ್ನ ಕೈಗೆತ್ತಿಕೊಳ್ಳಿ, ಅದನ್ನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರಿ, ಸದಾ ಅದ್ರ ಜೊತೆಗೆ ಧ್ಯಾನ ಮಾಡ್ತಾ ಇರಿ. ಸದಾ ಧ್ಯಾನ ನಿಮ್ಮ ತಪಸ್ಸಾಗಿ ಪರಿವರ್ತನೆ ಹೊಂದುತ್ತೆ, ತಪಸ್ಸು ಅದು ಒಳ್ಳೆಯ ಕಾರ್ಯವಾಗಿ ಬೆಳಕಿಗೆ ಬರುತ್ತೆ ಅಂತ. ಅಂದ್ರೆ ಯೋಚನೆ ಎಷ್ಟು ಮುಖ್ಯ ಅನ್ನೋದನ್ನ ಸ್ವಾಮಿ vivekananda ರು ತನ್ನ ಜೀವನದಲ್ಲಿ ತುಂಬಾ ಮಾತಾಡ್ತಾ ಹೋಗ್ತಾರೆ. ಇನ್ನು ಅವರು ಅಮೆರಿಕಾದ ಮತ್ತು ಪೂರ್ವ ದೇಶಗಳು, ಪಾಶ್ಚಾತ್ಯ ದೇಶಗಳಲ್ಲಿ, ಅಂದ್ರೆ ಇಂಗ್ಲೆಂಡು, ಜರ್ಮನಿ, ಅಮೆರಿಕ ಸುತ್ತಮುತ್ತಲ ದೇಶಗಳಲ್ಲಿ ಮಾತಾಡಿದಂಥ ವಿಚಾರಧಾರಣೆ ಬೇರೆ, ಭಾರತದಲ್ಲಿ ಮಾತಾಡಿದಂಥ ವಿಚಾರಧಾರಣೆ ಬೇರೆ. ಅಲ್ಲೆಲ್ಲ ನಮ್ಮ ಪೌರಾತ್ಯ ರಾಷ್ಟ್ರದ ಪಾರಮ್ಯನವನ್ನ ಅದ್ಭುತವಾಗಿ ಹೇಳ್ತಾರೆ. ಅದರಲ್ಲೂ ವಿಶೇಷವಾಗಿ ಭಾರತದ ಸನಾತನ ಧರ್ಮದ ಸಂಸ್ಕೃತಿಯ ಭವ್ಯತೆಯನ್ನ ಎಲ್ಲ ಕಡೆ ಸಾರ್ತಾರೆ. ಯಾಕೆಂದ್ರೆ ನಮಗೆ ವೇದಾಂತಕ್ಕೇನು ಕೊರತೆ ಇಲ್ಲ, ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಕೂಡ ವೇದಾಂತವನ್ನ ಬಲ್ಲಂತಹ ಮಹಾನ್ ವ್ಯಕ್ತಿಗಳು ನಮ್ಮ ಮನೆಯಲ್ಲಿದ್ದಾರೆ. ಆದ್ರೆ ನಮಗೆ ಬೇಕಿರುವಂಥದ್ದು ಭೌತಿಕತೆ. ಅಂದ್ರೆ ಹಸಿವು ಇದೆ, ಊಟ ಕೊಡಿ, ಸೌಲಭ್ಯಗಳಿಲ್ಲ, ಸೌಲಭ್ಯ ಕೊಡಿ ಅಂತ ಕೇಳ್ಕೊಳ್ತಾರೆ. ಅದೇ ಭಾರತಕ್ಕೆ ಬಂದು ಭಾರತೀಯರನ್ನ ಕುರಿತು ಮತ್ತೊಮ್ಮೆ ಅಲ್ಲಿ ಹೆಮ್ಮೆ ಪಟ್ಟಂತ ವಿಚಾರಕ್ಕೆ ಮತ್ತೊಮ್ಮೆ ಬೈತಾರೆ. ನೋಡಿ, ವೇದಾಂತದ ಸಾರದೊಳಗೆ ನೀವು ಸೇರ್ಕೊಂಡು ಒದ್ದಾಡ್ತಿದ್ದೀರಾ, ಆದ್ರೆ ವೇದಾಂತ ತತ್ವವನ್ನ ಕೇವಲ ಅಡಿಗೆ ಮನೆಗೆ ಸೀಮಿತ ಮಾಡ್ಬಿಟ್ಟಿದ್ದೀರಾ, ಆಚಾರ ವಿಚಾರಗಳನ್ನ ಕೇವಲ ಕಟ್ಟುಪಾಡೆಗಳಿಗೆ ಮಡಿವಂತಿಕೆಗೆ ಸೀಮಿತ ಮಾಡ್ಬಿಟ್ಟಿದ್ದೀರಾ, ಅವುಗಳಿಂದ ಸ್ವಲ್ಪ ಹೊರಬಂದು ಅರ್ಥವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲೊಂದು ಉದಾಹರಣೆಯನ್ನು ಕೂಡ ಹೇಳ್ತಾರೆ. ಬೆಳಗಾವಿಯಲ್ಲಿ ಸ್ವಾಮಿ vivekananda ರು ಬಂದಂತ ಸಂದರ್ಭದಲ್ಲಿ ಯಾವುದೋ ಒಂದು ಕಠೋಪನಿಷತ್ತನ್ನ ಶ್ಲೋಕಗಳನ್ನ ಪುಂಖಾನುಪುಂಖವಾಗಿ ಉಚ್ಚರಿಸ್ತಾ ಇರ್ಬೇಕಾರೆ ಅಲ್ಲೊಬ್ಬ ಸ್ವಾಮೀಜಿ, ಸ್ವಾಮೀಜಿ ತುಂಬಾ ಅದ್ಭುತವಾಗಿ ಮಾತಾಡಿದ್ರಿ, ಆದ್ರೆ ಎಲ್ಲೋ ಒಂದ್ ಕಡೆ ಮಾತಾಡ್ಬೇಕಾದ್ರೆ ನಿಮ್ಮ ಶ್ಲೋಕಗಳಲ್ಲಿ ವ್ಯಾಕರಣ ದೋಷ ಇತ್ತು ಅಂತ ಹೇಳ್ತಾರೆ ಸ್ವಾಮೀಜಿಯನ್ನು. ಆಗ ಸ್ವಾಮೀಜಿ ತಟ್ಟನೆ ಹೇಳ್ತಾರೆ, ನಮ್ಮ ಭಾರತೀಯರು ಹೀಗೆ ಏನನ್ನ ಹುಡುಕ್ಬೇಕು ಅದನ್ನ ಹುಡುಕಲ್ಲ, ಏನನ್ನ ಹುಡುಕ್ಬಾರ್ದು ಅದನ್ನ ಹುಡುಕ್ತಾರೆ ಅಂತ. ಅಂದ್ರೆ ಸ್ವಾಮಿ vivekananda ರು ಅಮೆರಿಕದಲ್ಲೂ ಭಾಷಣ ಮಾಡಿದ್ರು. ಅಲ್ಲಿ ಭಾಷಣ ಮಾಡಿದಾಗ ಅವ್ರು ಯಾರೂ ಕೂಡ ಲ್ಯಾಂಗ್ವೇಜನ್ನ ಹುಡುಕ್ಲಿಲ್ಲ. ನಿಮ್ಮ ಲ್ಯಾಂಗ್ವೇಜ್ ಹಿಂಗಿತ್ತು ಹಾಗಿತ್ತು, ನಿಮ್ಮ ವ್ಯಾಕರಣ ದೋಷ ಹೀಗಿತ್ತು ಅಂತ. ಅವ್ರು ಹುಡುಕಿದ್ದೆಲ್ಲ ತತ್ವಗಳನ್ನ, ಆದರ್ಶಗಳನ್ನ, ಐಡಿಯಲ್ಸ್ಗಳನ್ನ. ಆದ್ರೆ ಭಾರತದಲ್ಲಿ ಅವನ್ ಬಿಟ್ರು.
ಐಡಲ್ಸ್ಗಳನ್ನ ಬಿಟ್ಬಿಟ್ಟು ವ್ಯಾಕರಣ ದೋಷ ನೋಡುತ್ತಾ ಇದ್ದಾರೆ ಅಂತ. ಅಂದ್ರೆ ನಮ್ಮ ಥಿಂಕಿಂಗ್ ಏನಾಗಿದೆ ಬರ, ನಮ್ಗೆಲ್ಲ ಇದೆ, ವೇದಾಂತ ತತ್ವ ಇದೆ, ವೇದಾಂತದ ಸಾರ ಇದೆ, ವೇದಾಂತದ ಚಿಂತನೆ ಇದೆ, ವೇದಾಂತವನ್ನ ನಮ್ಮ ಪೂರ್ವಜರಿಂದ ಅನು ಅನುಯಾಯಿಯಾಗಿ ನಾವು ತಾತ ಮುತ್ತಾತಗಳಿಂದ ಮೊಮ್ಮಕ್ಕಳವರೆಗೂ ಹರಿಸ್ಕೊಂಡು ಬರ್ತಾ ಇದ್ವಿ ಆಚಾರ ವಿಚಾರಗಳ ಜೊತೆಗೆ. ಆದರೆ ಅದಕ್ಕೆ ಬೇಕಾದಂತಹ ತತ್ವವನ್ನ, ಅದಕ್ಕೆ ಬೇಕಾದಂತಹ ಆದರ್ಶವನ್ನ, ಅದಕ್ಕೆ ಬೇಕಾಗಿರುವಂತಹ ಚಿಂತನೆಯನ್ನ ಅದ್ರ ಜೊತೆಗೆ ಎಳ್ಕೊಂಡ್ಬರ್ತಿಲ್ಲ. ಅಪ್ಪ ಆಲದ ಮರ ಕಡ್ದ, ಅದರೊಳಗೆ ಮಗ ನೇಣಾಕುವಂತ ಸ್ಥಿತಿಗೆ ಬಂದ್ಬಿಟ್ಟಿತ್ತು. ಸೊ ಈ ರೀತಿ ಚಿಂತನೆಗಳನ್ನ ಬಿಟ್ಟು ಸ್ವಲ್ಪ ಸ್ವತಂತ್ರ ಚಿಂತನೆ ಮಾಡಿದ್ದ ಭಾರತೀಯರಿಗೆ ಕರೆ ಕೊಟ್ಟರು. ನಮ್ಮ ಎಚ್ ನರಸಿಂಹಯ್ಯನವರು ಹೇಳ್ತಾರಲ್ಲ, ಯೋಚಿಸದೆ ಪ್ರಶ್ನಿಸದೆ ಏನನ್ನೂ ಒಪ್ಪಿಕೊಳ್ಳಬೇಡಿ ಅಂತ. ಹಾಗೆ ಇವರು ಅಷ್ಟೇ ಹೇಳೋದು, ಯೋಚಿಸಿ ಪ್ರಶ್ನಿಸಿ, ಪ್ರಶ್ನಿಸಿದ ಮೇಲೆ ನಿಮ್ಮ ಅನುಭವಕ್ಕೆ ಬಂತ ಆಗ ಅದನ್ನು ಒಪ್ಕೊಳ್ಳಿ ಅಂತ ಹೇಳ್ತಾರೆ. ನೋಡ್ರಿ, ಅಲ್ಲಿ ಹೇಳಿದ್ದು ನಮ್ಮ ವೇದಾಂತವನ್ನು ಒಪ್ಕೊಳ್ಳಿ ಅಂತ, ಆದ್ರೆ ಇಲ್ಲಿ ಹೇಳಿದ್ದು ಯೋಚಿಸಿ ಚಿಂತಿಸಿ ಪಾಶ್ಚಾತ್ಯರಿಂದ ಅದ್ಭುತವಾದ ವಿಜ್ಞಾನ ಇದೆ, ಅದನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ. ಸೊ ಇದು ಸ್ವಾಮಿ vivekananda ರ ಒಂದು ಸಮನ್ವಯ ತತ್ವ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗ ಹೇಳಿದಂತೆ ಎರಡು ಕಥೆಯೂ ಕೂಡ ನಮ್ಮ ದೇಶದ್ದಲ್ಲ, ಅದು ಪರದೇಶದ್ದು. ಆ ಪರದೇಶದ ತತ್ವಗಳನ್ನು ಯಾಕೆ ಬಳಸ್ಕೋಬಾರದು ಅಂತ ಹೇಳ್ಬಿಟ್ಟು ಸ್ವಾಮಿ vivekananda ರು ಅಂದೇ ಹೇಳಿದ್ದಾರೆ. ಸೊ ಜಪಾನಿನ ಜನರಿಂದ ನೀವು ದೇಶಾಭಿಮಾನವನ್ನು ಕಲೀರಿ ಅಂತ ಹೇಳ್ತಾರೆ. ಜಪಾನಿನ ಬಗ್ಗೆ ಅದ್ಭುತವಾದ ಮಾತನ್ನ ಹೇಳ್ತಾರೆ. ಹೇಳಿದ್ರೆ ಹೋಗಿದ್ರಂತೆ ಒಂದ್ಸಲ ಜಪಾನ್ಗೆ ಹೋಗಿದ್ದಾಗ ಹೇಳ್ತಾರೆ, ನಾನು ಜಪಾನ್ಗೆ ಹೋದಾಗ ನನಗೊಂದು ಬಾಳೆಹಣ್ಣು ತಿನ್ಲಿಕ್ಕೆ ಆಸೆ ಆಯ್ತು. ಊಟದ ನಂತರ ಒಬ್ಬ ಡ್ರೈವರ್ನ, ಅಂದ್ರೆ ಕಾರ್ ತೊಗೊಂಡಿದ್ರಲ್ಲ, ಆ ಡ್ರೈವರ್ನ ಕೇಳ್ತಾರಂತೆ, ಊಟ ಮಾಡಿದೀನಿ, ಒಂದು ಬಾಳೆಹಣ್ಣು ಸಿಗಬಹುದಾ ಅಂತ. ಅವನ್ಗೆ ಆಕ್ಚುಲಿ ಸುತ್ತಮುತ್ತ ಎಲ್ಲೂ ಕೂಡ ಬಾಳೆಹಣ್ಣು ಸಿಗ್ತಿರ್ಲಿಲ್ವಂತೆ. ಆಗ ಅವನೇನಂತಾನೆ ಗೊತ್ತಾ, ಸ್ವಾಮೀಜಿ ಸ್ವಲ್ಪ ಸಮಯಾವಕಾಶ ಕೊಡಿ ಅಂತಾರಂತೆ. ಆಯ್ತು ಅಂತಂತಾರೆ. ಅವನು ಹೋದ, ಹೋಗಿ ಸುಮಾರು ಒಂದು ಮುಕ್ಕಾಲು ಗಂಟೆ ಆದ್ಮೇಲೆ ವಾಪಸ್ ಬಂದ್ಬಿಟ್ಟು ಬಾಳೆಹಣ್ಣು ತಂದು ಕೊಡ್ತಾನೆ ಸ್ವಾಮೀಜಿಗೆ. ತಿಂತಾರೆ. ಮತ್ತೆ ಬೆಳಗ್ಗೆ ಎದ್ದಾಗ ಕೇಳ್ತಾರೆ, ಅಲ್ಲ ನಾನು ಬಾಳೆಹಣ್ಣು ಕೇಳಿದೆ, ಕೇಳಿದ್ಮೇಲೆ ಸುಮಾರು ಮುಕ್ಕಾಲು ಗಂಟೆ ಆದ್ಮೇಲೆ ತಂದು ಕೊಟ್ಟಲ್ಲ, ಏನು ವಿಚಾರ ಅಂತ ಕೇಳಿದಾಗ, ಸ್ವಾಮೀಜಿ ಏನಿಲ್ಲ, ಇಲ್ಲಿ ಸುತ್ತಮುತ್ತ ಇಪ್ಪತ್ತು ಕಿಲೋಮೀಟರ್ ಎಲ್ಲೂ ಕೂಡ ಬಾಳೆಹಣ್ಣು ಸಿಗ್ತಿರ್ಲಿಲ್ಲ. ನನಗೊಂದು ಜಾಗ ಗೊತ್ತಿತ್ತು, ಎಲ್ಲೋ ಬಾಳೆಹಣ್ಣು ಸಿಗುತ್ತೆ, ಇಪ್ಪತ್ತೆರಡನೇ ಕಿಲೋಮೀಟರ್ ಒಂದು ಅಂಗಡಿ ಇತ್ತು, ಆ ಅಂಗಡಿಯಲ್ಲಿ ಬಾಳೆಹಣ್ಣು ಸಿಗುತ್ತೆ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ಇಪ್ಪತ್ತೆರಡು ಕಿಲೋಮೀಟರ್ ಜರ್ನಿ ಮಾಡಿ ನಂತರ ನಿಮಗೆ ಬಾಳೆಹಣ್ಣು ತಂದು ಕೊಟ್ಟೆ ಅಂತಾನೆ. ಅಲ್ಲ ಹೇಳ್ಬೋದಾಗಿತ್ತಲ್ಲ, ಇಪ್ಪತ್ತು ಕಿಲೋಮೀಟರ್ ಆದಿ ಸುತ್ತ ಸರೌಂಡಿಂಗಲ್ಲಿ ಎಲ್ಲೂ ಬಾಳೆಹಣ್ಣಿಲ್ಲ ಅಂತ ಹೇಳ್ಬೋದಿತ್ತಲ್ಲ ಅಂತ ಹೇಳಿದಾಗ, ಇಲ್ಲ ಸ್ವಾಮೀಜಿ ನಾನೇನೋ ಹೇಳ್ತಿದ್ದೆ, ಆದ್ರೆ ನೀವು ಭಾರತಕ್ಕೆ ಹೋದ್ಮೇಲೆ ಒಬ್ಬ ಜಪಾನಿಯನ್ನು ಡ್ರೈವರು ಒಂದು ಬಾಳೆಹಣ್ಣು ತಂದು ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ರೆ ನಮ್ಮ ದೇಶದ ಗೌರವ ಏನಾಗುತ್ತೆ ಸ್ವಾಮೀಜಿ? ಅದಕ್ಕೋಸ್ಕರ ನಮ್ಮ ದೇಶದ ಗೌರವದ ಡ್ರೈವರ್ನ ಗೌರವವನ್ನು ಕೂಡ ನಾನು ಕಾಪಾಡ್ಲಿಕ್ಕೋಸ್ಕರ ಹೀಗೆ ಹೇಳ್ದೆ, ಹೀಗೆ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ನಮ್ಮಲ್ಲಿ ಯೋಚನೆ ಮಾಡಿ, ಇದನ್ನೇ ಸ್ವಾಮಿ vivekananda ಉದಾಹರಣೆ ಕೊಟ್ಟೇ ಹೇಳ್ಬಿಡ್ತಾರೆ, ನಮ್ಮಲ್ಲಿ ಈ ತರ ಮಾಡ್ತಾರೆ ನಮ್ಮ ಡ್ರೈವರ್ಗಳು ಅಂತ ಹೇಳ್ತಾರೆ. ಅಂದ್ರೆ ಡ್ರೈವರ್ ಬಗ್ಗೆ ನಾನು ಮಾತಾಡ್ತಿಲ್ಲ, ನಮ್ಮ ಜನರಿಗೆ ಮಾಡ್ತಾರ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವು ದೇಶಾಭಿಮಾನವನ್ನು ಜಪಾನಿಂದ ಕಲೀರಿ, ರಾಜಕೀಯ ಚಿಂತನೆಯನ್ನ ನಾವು ಇಂಗ್ಲೆಂಡಿಂದ ಕಲೀರಿ, ಆಮೇಲೆ ಎಲ್ಲವನ್ನ ಸ್ವೀಕರಿಸೋ ಅಂದ್ರೆ ಮುಕ್ತ ಆಹ್ವಾನದಲ್ಲಿ ಭಾಷೆ ಮಡಿವಂತಿಕೆಯನ್ನು ಬಿಟ್ಟು ಮುಕ್ತವಾಗಿ ಸ್ವೀಕರಿಸೋದನ್ನ ಅಮೆರಿಕದಿಂದ ಕಲೀರಿ, ಈ ರೀತಿ ಪ್ರತಿಯೊಂದು ದೇಶಗಳಿಂದಲೂ ಕಲೀರಿ ಅಂತ ಹೇಳ್ಬಿಟ್ಟು ಸ್ವಾಮಿ vivekananda ರು ತಮ್ಮ ಭಾಷಣಗಳಲ್ಲಿ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಘಟನೆಯನ್ನು ಹೇಳ್ತಾರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಒಬ್ಬ ಜಪಾನ್ ಹುಡುಗನ್ ಕೇಳ್ತಾರಂತೆ ಜಪಾನ್ಗೆ ಹೋದಾಗ, ಅಲ್ಲ ನಿಮಗೆ ತುಂಬಾ ಇಷ್ಟವಾದಂತಹ ವ್ಯಕ್ತಿ ಯಾರು? ಅವನು ಹೇಳ್ತಾನೆ, ನನಗೆ ನಮ್ಮ ದೇಶಕ್ಕೆ ತುಂಬಾ ಇಷ್ಟವಾದಂತಹ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಭಗವಾನ್ ಬುದ್ಧ ಅಂತ. ಯಾಕೆಂದ್ರೆ ಅವರು ಬುದ್ಧನ ಅನುಯಾಯಿಗಳು. ಭಗವಾನ್ ಬುದ್ಧ ಅಂದ್ರೆ ನಮಗೆ ಪ್ರಾಣ, ನಾವು ಭಗವಾನ್ ಬುದ್ಧನ ಅನುಯಾಯಿಗಳು, ಅವನೇ ನಂಗೆ ಸಖತ್ ಇಷ್ಟ ಅಂತ ಹೇಳ್ತಾರೆ. ಆಯ್ತಪ್ಪ, ನಿಮ್ ಇಷ್ಟ ತುಂಬಾ ಒಪ್ಕೊಳ್ತೀನಿ ಭಗವಾನ್ ಬುದ್ಧ ಅಂತ. ಅಕಸ್ಮಾತ್ ಬುದ್ಧದೇವ ಶಿರಸ್ತ್ರಾಣ ಧರಿಸಿ ಕೈಲಿ ಕತ್ತಿ ಹಿಡ್ಕೊಂಡು ಗುರಾಣಿ ಹಿಡ್ಕೊಂಡು ನಿಮ್ಮ ಮೇಲೆ ಯುದ್ಧಕ್ಕೆ ಬಂದ್ರೆ ನೀವೇನ್ ಮಾಡ್ತೀರ ಅಂತ ಕೇಳ್ತಾರೆ. ಆ ಹುಡುಗ ಏನ್ ಹೇಳ್ತಾನೆ ಗೊತ್ತಾ? ಅವನಲ್ಲ ಸ್ವಾಮೀಜಿ, ಅವ್ರ ಅಪ್ಪ ಬಂದ್ರು ಕೊಚ್ಚಾಕ್ತೀವಿ ಅಂತಾರೆ. ನೋಡ್ರಿ, ಈಗಿನ ಏನಂತ ಹೇಳಿದ್ದ, ನಮ್ಗೆ ಪ್ರೀತಿ ಪಾತ್ರ ದೇವರ ಸಮಾನ ಬುದ್ಧ ಅಂತ ಹೇಳಿದ್ದ. ಆದ್ರೆ ಈ ಕ್ಷಣದಲ್ಲಿ ಏನಂತ ಇದ್ದಾನೆ, ಅವನಲ್ಲ ಅವ್ರ ಅಪ್ಪ ಬಂದ್ರು ಅಂದ್ರೆ ದೇಶ ಪರವಾಗಿ ದೇಶದ ವಿರುದ್ಧವಾಗಿ ಯಾರಾದ್ರೂ ಬಂದ್ರು ಕೂಡ ನಾವು ದೇವರಾದ್ರೂ ಕೂಡ ಮುಲಾಜ್ ನೋಡಲ್ಲ ಅಂತ. ಇದನ್ನೇ ಒಬ್ಬ ಭಾರತೀಯನನ್ನ ಕೇಳಿ ನೋಡಿ, ಭಾರತೀಯ ಮಗು ಇರ್ಲಿ ಅವನ ಅಪ್ಪನೂ ಕೂಡ ಹಾಗೆ ಹೇಳಲ್ಲ ಅಂತ ಸ್ವಾಮೀಜಿ ಹೇಳ್ತಾರೆ. ಅಂದ್ರೆ ಭಾರತದಲ್ಲಿ ದೇಶಾಭಿಮಾನ ಹೇಗಿತ್ತು ಅನ್ನೋದನ್ನ ಆಗಿನ ಕಾಲದಲ್ಲೇ ಹೇಳ್ತಾರೆ ಅಂತಂದ್ರೆ ಬಿಡ್ರಿ, ಆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಅಷ್ಟೊಂದು ದೇಶಾಭಿಮಾನ ಇರುವ ಸಂದರ್ಭದಲ್ಲೇ ಹಾಗೆ ಹೇಳ್ತಾರೆ ಅಂದ್ರೆ ಪ್ರೆಸೆಂಟ್ ಸಿಚುವೇಶನ್ ಯೋಚನೆ ಮಾಡಿದ್ರೆ ನಮ್ಮ ದೇಶಾಭಿಮಾನ ಎಲ್ಲಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ ಪ್ರತಿಯೊಂದನ್ನು ಸ್ವೀಕರಿಸೋಣ, ಪ್ರತಿಯೊಂದು ಕಡೆ ದೇಶದಿಂದನೂ ಪ್ರತಿಯೊಂದು ಕಥೆಯಿಂದನೂ. ಆದ್ರೆ ನಮ್ಮ ದೇಶದ ಸ್ವಾಯತ್ತತೆಯನ್ನ, ನಮ್ಮ ದೇಶದ ಸ್ಥಳೀಯತೆಯನ್ನ, ನಮ್ಮ ದೇಶದ ಸ್ವತಂತ್ರತೆಯನ್ನ, ಸಾಂಸ್ಕೃತಿಕತೆಯನ್ನ ನಾವು ಅವ್ರ ಜೊತೆಗೆ ಮಿಶ್ರಣ ಮಾಡಿ ನಮ್ಮದೇ ಆದ ರೀತಿಯಲ್ಲಿ ಸ್ವೀಕರಿಸಿದಾಗ ಮಾತ್ರ ಯಾವುದೇ ಒಂದು ಚಿಂತನೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಆರನೇ ದಿನ ಆ, ವಿಚಾರಗಳನ್ನ ಅದ್ಭುತವಾಗಿ ಮಾತಾಡಿದಾರೆ ಅಂತ ಹೇಳ್ತಾ, ಇನ್ನೂ ಅದ್ಭುತವಾಗಿ ಮಾತಾಡ್ಬೋದಾಗಿತ್ತು. ಅಂದ್ರೆ ಯಾವುದೇ ಕಥೆಯನ್ನೇ ಆಗ್ಲಿ, ಯಾವುದೇ ವಿಚಾರವನ್ನೇ ಆಗ್ಲಿ, ಒಂದು ಪರಿಪೂರ್ಣ ರೀತಿಯಲ್ಲಿ ತಿಳ್ಕೊಂಡು ಪರಿಪೂರ್ಣತೆಯನ್ನ ಕಾಪಾಡುವ ರೀತಿಯಲ್ಲಿ ಮಾತಾಡಬೇಕು. ಆಗ ಮಾತ್ರ ಆ ಒಂದು ಮಾತುಗಳಿಗೆ ಬೆಲೆ ಇರುತ್ತೆ ಅಂತ ಹೇಳ್ತಾ, ಮುಂದಿನ ನಾಳೆಯ ಸಂವಾದಗಳು ಅಥವಾ ಸಂವಹನಗಳು ಇನ್ನೂ ಅರ್ಥಪೂರ್ಣವಾಗಿರ್ಲಿ ಅಂತ ಹೇಳ್ತಾ, ಆ, ಎಲ್ಲರಿಗೂ ಕೂಡ ಈ ಆರನೇ ದಿನದ ವಿವೇಕ ಮಂತ್ರಮಾಲಾ ಚೈತನ್ಯದ ಆ, ಶುಭಾಶಯಗಳನ್ನ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಾಳೆ ಮುಂದಿನ ಸಂವಹನದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.